ಭುವನೇಶ ನಿದ್ರೆಯೊಳಿಯ ಚಿತ್ರಾಕ್ಷಿಯಂ ಎಬ್ಬಿಸಲು ಪನ್ನೀರ ಎರಚಲ್ಕೆಗೆ ನಿದ್ದೆಯು ತಿಳಿದೆದ್ದಾಗ ತರುಣಿ ಕಂಡೆರೆದು ಗಾಬರಿಗೊಳ್ಳುತ್ತೀರೇ.
ಅಜ್ಜಿ
ಕಂಜದಳಲೋಚನೆಯೇ ಕಂಡರೆ ಅಂಜಿಕೆ ಬಿಡು ನಾರಿ, ಕಂಜದಳಲೋಚನೆಯೇ ಕಂಡರೆ ಅಂಜಿಕೆ ಬಿಡು ನಾರಿ, ಕಂಡರೆ ಅಂಜಿಕೆ ಬಿಡು ನಾರಿ. ವಯ್ಯಾರಿ ವಯ್ಯಾರಿ ಅಜಿಪನೆನ್ನನು ಕಂಜಾಯುಧದರ ಪಂಜಿಸು ಹತಿಯನು ಕುಂಜರ ಗಮನೆ.
ಅಜ್ಜಿ ಅಜ್ಜಿ ಎಲ್ಲಿದ್ದಾಳೆ?
ಅಜ್ಜಿಯ ಏ, ಇಲ್ಲಿ ಅಜ್ಜೂ ಇಲ್ಲ ಅಜ್ಜೂ ಇಲ್ಲ, ಇರುವವರು ನಾವಿಬ್ರೆ.
ಅಜ್ಜಿ ಎಲ್ಲಿದ್ದಾಳೆ? ಅಂದ್ರೆ
ಪ್ರಾಯ ಸಮರ್ಥ ಹೆಣ್ಣು ನೀನು, ಪ್ರಾಯ ಸಮರ್ಥ ಗಂಡು ನಾನು. ಅಜ್ಜಿ ನಿನ್ನನ್ನು ಅಲ್ಲಿಂದ ಇಲ್ಲಿಗೆ ಕರೆತರುವಷ್ಟಕ್ಕೆ ಮಾತ್ರ ನಾನೇ.
ಅಂದ್ರೆ ಕರೆಸಿದ್ದು ಯಾಕಾಗಿ?
ಅದಕ್ಕಾಗಿ ದೂರ ನಿಲ್ಲುವುದಲ್ಲ, ನಿನ್ನನ್ನು ಒಪ್ಪಿದವ ನಾನು, ಬಂದು ನನ್ನನ್ನು ಅಪ್ಪಿಕೋ.
ದೂರ ತಾರು ಭೂಪ ದೂರ ತಾರು, ದೂರ ತಾರು ಭೂಪ ದೂರ ತಾರು, ಭೂಪ ದೂರ ತಾರು. ವೀರನೆಂಬ ಹೆಮ್ಮೆಯಿಂದ ಜೋರತನದಿಯನ್ನ ನೀನು ಧಾರಣಿಗೆ ತಂದೆ ಸಾಕು ಶೂರತನ ಮಾರಿದೆ ನಾನು. ದೂರ ತಾರು ಭೂಪ ದೂರ ತಾರು, ದೂರ ದೂರ
ಗಿಣಿಯಾಧಿಪತಿ, ಮೋಸದಿಂದ ನನ್ನನ್ನು ಇಲ್ಲಿಯವರೆಗಾಗಿ ಕದ್ದು ತಂದು ಮನಕ್ಕೆ ಬಂದ ಹಾಗೆ ವ್ಯವಹರಿಸ್ತಾ ಇದ್ದೇನೋ? ನಾನು ಗಂಧರ್ವ ಕನ್ಯೆ, ನನ್ನಪ್ಪ ಮಹೋದರಾಖ್ಯ. ಎಲ್ಲಿಯಾದ್ರೂ ಈ ವಿಚಾರ ಅವನಿಗೆ ತಿಳಿಯಿತು ಅಂತಾದ್ರೆ ದೇವಾನು ದೇವತೆಗಳನ್ನು, ಕಡೆ ದಿಕ್ಕಿನ ಒಡೆಯನಾದಂತ ಮೃಡರನ್ನು ಕೂಡಿ ನಿನ್ನ ರಟ್ಟೆ ಕಟ್ಟುತ್ತಾನೆ.
ಎಂದು ಬಂದರೆ ಕೇಳ ನಿನ್ನ.
ಎಂದು ಮೊದಲೇ ಕೇಳ ನಿನ್ನ ತಂದೆಯಲ್ಲಿ ಬಿಡು ನೀನದಾನ. ಕಂದುಗರುಣವನ್ನು ನಾನು ಹಿಂದೆ ಬಾರೆನು.
ಏನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ.
ಏನೇ ಅಪ್ಪ ಬರ್ತಾರೋ, ದೇವರು ದೇವತೆಗಳು ಬರ್ತಾರೋ, ಹೆದರುವವ ನಾನು ಅಂತ ಭಾವಿಸಿಕೊಂಡ್ಯೋ?
ನಿನ್ನ ಮುಖಕ್ಕೆ ಮಂಗಳಾರತಿ ಎತ್ತುತ್ತಾನೆ. ಏನು ಮಾತು ಬೇಕಲ್ವಾ?
ವರ್ತಮಾನ ಕಾಲದಲ್ಲಿ ಮಾತ್ರ ದೇಶವನ್ನು ಆಳುವಂತಹ ಹರಕೋಪ ರುದ್ರಕೋಪ ಯಾರಿಗೂ ಅಂಜುವವರಲ್ಲ.
ರುದ್ರಕೋಪನು ಎಂಬ ನುಡಿಯ ಕೇಳುತ್ತಾಗ ಚಿತ್ರಲೋಚನೆ ಮನದಿ ಗ್ರಹಿಸಿದಳು. ರುದ್ರಕೋಪನು ಎಂಬ ನುಡಿಯ ಕೇಳುತ್ತಾಗ ಚಿತ್ರಲೋಚನೆ ಮನದಿ ಗ್ರಹಿಸಿದಳು. ವೃದ್ಧ ಕಥೆಯಳು ಪೇಳ್ದ ಮಾದ್ರ ದೇಶವನಾಳ್ವ ರುದ್ರಕೋಪನು ಈತನೇ.
ಇವನೇ
ಅಂದು ಉಪವನದಿ ಕಂಡ ರುದ್ರಕೋಪನು ಈತನೇ.
ರುದ್ರಕೋಪ, ಇವನೇ.
ಚಿತ್ರಲೋಚನೆ ಮನದಿ ಗ್ರಹಿಸಿದಳು.
ಏನಾಗಿ ಹೋಯ್ತು?
ಆ
ಏನ್ ಬರ್ತಾರಂತೆ?
ಈ ಹೆಸರನ್ನು ನಾನು ಎಲ್ಲಿಯೂ ಕೇಳಿದ ಹಾಗಿದೆಯಲ್ಲ, ರುದ್ರಕೋಪ. ಹೌದು, ಅಜ್ಜಿ ಕತೆ ಹೇಳುವಾಗ ಈತನ ವಿಚಾರವನ್ನೇ ಹೇಳಿದ್ದಲ್ವೇ? ಹರನಿಗೆ ಅರ್ಪಿಸುವಂತ ಪಿಂಡದಲ್ಲಿ ಹುಟ್ಟಿದಾತ ಹರಕೋಪ. ಈತ ಹುಟ್ಟಿದಾಗ ಮಾಡಿದ ಕಾರ್ಯವನ್ನು ಪರಿಪರಿಯಾಗಿ ನನ್ನಲ್ಲಿ ಬಿತ್ತರಿಸಿದ್ದಲ್ಲ. ಹಾಗಾದ್ರೆ ರುದ್ರಕೋಪ ಇವನೇ. ಛೇ! ಈ ಹಿಂದೆ ಭೂಲೋಕದ ಉಪವನದಲ್ಲಿ ಈತನನ್ನೇ ನೋಡಿ ಈತನ ರೂಪಾತಿಶಯಕ್ಕೆ ಮನಸೋತು ಈತನನ್ನೇ ಮದುವೆ ಆಗಬೇಕು ಅಂತ ಆಸೆಯನ್ನು ಹೊತ್ತಂತ ಚಿತ್ರಾಕ್ಷಿ ನಾನೇ ಅಲ್ವೇ?
ಬರ್ಲಿ ನಿನ್ನಪ್ಪ.
ಕಣ್ಮುಂಭಾಗದಲ್ಲಿ ಬಂದರು ಇವನಿಗೆ ರುದ್ರಕೋಪ ಅಂತ ನನಗೆ ಯಾಕೆ ಅರ್ಥವಾಗ್ಲಿಲ್ಲ? ಸಿಟ್ಟಿನಿಂದ ಮಾತನಾಡಿದೆ. ನನ್ನ ಮೇಲೆ ಸಿಟ್ಟು ಬಂದಿರಬೇಕು. ಇರಲಿ, ಗಂಡಸರ ಸಿಟ್ಟು ಕರಗಿಸ್ಲಿಕ್ಕೆ ನಮಗೆ ಗೊತ್ತಿಲ್ವಾ? ಮಾತಿನಿಂದಲೇ ಕರಗಿಸ್ತೇನೆ. ಇಲ್ಲಿ ನೋಡಿ, ಒಮ್ಮೆ ನೋಡಿ, ನನ್ನನ್ನು ನೋಡಿ, ನನ್ನಲ್ಲಿ ಮಾತನಾಡಿ.
ಎಲ್ಲಿ? ಅಗತ್ಯ ಇಲ್ಲ, ಮಾತಾಡ್ಲಿಕ್ಕೆ ಆಗುವುದಿಲ್ಲ.
ನನ್ನನ್ನು ಮದುವೆಯಾಗಿ ಮದುವೆಯಾಗಿ ಯಾಕಾಗುದಿಲ್ಲ?
ಎಂತದ ಆಗುದಿಲ್ಲ, ನಿನ್ನ ಅಗತ್ಯ ಇಲ್ಲ ನನಗೆ.
ಬೇಕು ಅಂತ ಕರೆಸಿಕೊಂಡದ್ದು ನೀವೇ ಅಲ್ವೇ?
ಆಗ ಒಂದ್ ಜಾತಿ ಮನ್ಸಿತ್ತು, ಈಗ ಮನಸ್ಸಿಲ್ಲ.
ಮನಸ್ಸು ಮಾಡಿ,
ಮನಸ್ಸು ಮಾಡುವುದಲ್ಲ, ಮನಸ್ಸು ಮೂಡುವುದು.
ಮನಸ್ಸನ್ನು ಮೂಡಿಸಿ
ಮೂಡಿಸ್ಲಿಕ್ಕೆ ಈಗ ಸಮಯ ಇಲ್ಲ.
ಮತ್ತೇನು ಮಾಡುದು?
ನೀ ಬಂದೆಲ್ಲ ಹೊಗೆ ಹೊಗೆ.
ನೀವು ಹೋಗು ಅಂತ ಹೇಳಿದಾಗ ಹೋಗ್ಲಿಕ್ಕೆ, ಬಾ ಅಂತ ಹೇಳಿದಾಗ ಬರ್ಲಿಕ್ಕೆ ನಿಮ್ಮ ಆಡು ಅಂತ ತಿಳಿಸಿಕೊಂಡ್ರ?
ಮತ್ತೆ
ನಮಗೂ ಸ್ವಾಭಿಮಾನ ಉಂಟು, ನಮಗೂ ಮರ್ಯಾದೆ ಉಂಟು. ಹೆಣ್ಣು ಮಕ್ಕಳಿಗೆ ಮೂಗಿನ ತುದಿಯಲ್ಲಿ ಸೆಟ್ಟಿರ್ತದೆ, ಗೊತ್ತಾಯ್ತಾ?
ಇರ್ಲಿ, ನೀ ಅದು ಹೇಳೋದು ಬೇಡ, ನೀನ್ ನೋಡ್ರೆ ಗೊತ್ತಾಗ್ತದೆ.
ವ್ಯಕ್ತಿಗೆ ಒಂದು ಕ್ಷಣದ ಒಂದು ಸ್ಥಳದಲ್ಲಿ ಮರ್ಯಾದೆ ಇಲ್ಲ ಅಂತಂದ್ರೆ ಆ ಸ್ಥಳ ಬಿಡ್ಬೇಕವ. ನಾನು ಹೋಗ್ತೇನೆ, ಮದುವೆ ಆಗುದಿಲ್ಲ ಅಂತೆ, ನಾನು ಹೋಗ್ತೇನೆ, ನಾನು ಹೋಗ್ತೇನೆ, ನಾನು.
ಹೊಗೆ ಹೊಗೆ. ಏನ್ ದೊಡ್ಡ ಇವಳು ದೊಡ್ಡ ಮಾತಾಡುದು. ಹೋಗೆ ಹೋಗೆ. ಅಂತೂ ಒಂದು ರಗಳೆ ತಪ್ತಾ ಇಲ್ವಾ? ಹೋಗ್ಲಿಲ್ವಾ?
ಕೈ ಕೊಡಿ, ಕೈ ಕೊಡಿ.
ಎಂತದು ಎಂತ ಮಾತಾಡಿಬಿಟ್ಟಿಯ.
ಏನ್
ಕೈ ಕೊಡುದು ಸತ್ಯದೊಂದು ಮಾತು ಹೇಳ್ತೇನೆ ಕೇಳು. ಕೈ ಕೊಡುವ ಅಭ್ಯಾಸ ಯಾವತ್ತಿಗೂ ಗಂಡು ಮಕ್ಕಳಿಗಿಲ್ಲ,
ನಿಮಗುಂಟು.
ಯಾವ ನೆಲೆಯಲ್ಲೂ.
ನನ್ನನ್ನೀಗ ಕೈ ಬಿಟ್ಟದ್ದು ನೀವೇ ಅಲ್ವಾ?
ಯಾರು ಹೇಳ್ತೀನಿ?
ಈಗ ಹೋಗು ಅಂತ ಹೇಳಿ ನೀವೇ ಅಲ್ವಾ?
ಸುಮ್ಮನೆ ಉಳಿಯ. ಆಗ ಒಂದ್ ಜಾತಿ ನನಗೆ ಮನ್ಸಿತ್ತು, ಆವಾಗ ಒಪ್ಪಿಕೊಂಡಿದ್ದೆ. ನೀನೇ ಆಗುದಿಲ್ಲ ಅಂತ ತಿರಸ್ಕಾರ ಮಾಡಿದ್ಮೇಲೆ ಮತ್ತೆ ನೀನನ್ನು ಇಟ್ಕೊಳ್ಬೇಕಾದ ಅನಿವಾರ್ಯತೆ ಉಂಟ? ಆಗುದಿಲ್ಲ.
ನಿಮ್ಮ ಕೈ ಕೊಡಿ ಅಂತ ಹೇಳಿದ್ದಲ್ಲ, ಹೋಗು ಅಂತ ಹೇಳಿದ್ ನೀವೇ ಅಲ್ವಾ?
ಮತ್ತೆ
ಬಾಗಿಲಿಗೆ ಬೀಗ ಹಾಕಿದ್ದೀರಿ, ಬೀಗದ ಕೈ ಕೊಡಿ ಅಂತ ಹೇಳಿದ್ದು.
ನೀ ಯಾವ ಲೋಕದವಳು?
ನಾನು ಮೇಲೆ ಗಂಧರ್ವ ಲೋಕದವಳು.
ಹಾರ್ಕೊಂಡು ಹೋಗು, ಬಾಗಿಲು ತಕೊಂಡು ಹೋಗುದೆಂತದ್ದು?
ನೀವು ನಾನು ಬರುವಾಗ ಹಾರ್ಕೊಂಡು ಬಂದಿದ್ದೇನೆ ನೋಡಿ.
ನಾ ಬರ್ಬೇಕಾದ್ರೆ ಕರ್ಕೊಂಡು ಬಂದದ್ದು
ನಾನು ಹೋಗುದಿಲ್ಲ, ನಾನು ಇಲ್ಲೇ ಇರ್ತೇನೆ. ಏನ್ ಮಾಡ್ತೀರಿ ನೋಡ್ತೇನೆ.
ಅಂತ.
ಎಲ್ಲಿ ಚಪ್ಪೆ ಸಂಕ್ರಾಂತಿ ಇದು? ನಾನು ಇಲ್ಲೇ ಇರ್ತೇನೆ, ಹೋಗುದಿಲ್ಲ. ಏನ್ ಮಾಡ್ತೀರಿ ನೋಡ್ತೇನೆ.
ಅಲ್ಲ, ಅಲ್ಲಿ ಅಲ್ಲಿ ಕೂತ್ಕೊಂಡು ಹೆದರ್ಸ್ರೆ ನಾವೇನು ಹೆದರ್ತೇವ? ಇದು ನಮ್ಮನೆ ಇದು. ಹಾ,
ಇದು ರೂಪವೇ ಇದು? ಇದು ಮುಖ ಅಂತ ಹೇಳಿದ್ರೆ ದೊಡ್ಡ ಕುಂಬಳಕಾಯಿ ಇದ್ದಾಗುಂಟು.
ಅಲ್ಲ, ಪ್ರಪಂಚದಲ್ಲಿ ಇವಳು ಒಬ್ಬಳೆಯ ಏನ್ ದೇವಲೋಕದವಳು ಅಂತ ತಲೆ ಮೇಲೆ ಎರಡು ಕೊಂಬುಂಟ? ಮತ್ತೆ ಇವಳನ್ನೆಲ್ಲ ಯಾರು ಮದುವೆ ಆಗ್ತಾರೆ? ನಾ ಯಾಕೋ ಒಂದ್ ಜಾತಿ ಮನ್ಸು ಮಾಡದೆ ಬಿಟ್ರೆ ಮತ್ತೆ ಯಾರು ಮದುವೆ ಆಗುದಲ್ಲ ಇದು.
ನಾನು ಮದುವೆ ಆಗ್ತೇನೆ ಹೇಳಿದ್ರೆ ಎಷ್ಟು ಜನ ಹುಡುಗರು ಸರದಿ ಸಾಲಿನಲ್ಲಿ ಇರ್ತಾರೆ.
ಹೌದಪ್ಪ, ರುದ್ರಕೋಪ ಮದುವೆಗಿದ್ದಾನೆ ಅಂತ ತಿಳಿದ್ರೆ ಸಾಕು, ಹೆಣ್ಮಕ್ಳು ತಂದೆಂದಿರು ಸಾಲ್ಗಟ್ಟು ನಿಲ್ತಾರೆ, ನನ್ನ ಮಗ ತಕೊಳ್ಳಿ, ನನ್ನ ಮಗ ತಕೊಳ್ಳಿ ಅಂತ.
ಹೌದು, ಮಾರಾಟಕ್ಕಿಟ್ಟದ್ದು ಸಂತೆಯಲ್ಲಿ.
ಹಾ, ಇದೇನು ಇದು ಬಹಳ ಚಂದವ ಇದು, ಇದು ನೋಡ್ಲಿಕ್ಕ.
ಇದು ಚಂದ ಇದು, ಇದು ಚಂದ ಇದು.
ಪೊಡವೀಜ ತಾಗಲ್ಕೆ ಕಾಮ ಬಾಣದ ಗತಿಯು ಒಡಲೊಳಗೆ ಪುಕ್ಕು ಕೇಚರದರುಣಿ ಕಂಚುಕವು ಸಡಲಿ ಜರ್ಜರಿತವಾಗಿ ವೃತ್ತ ಕುಜ ಚಿವುಟಿದಂತಾಗೆ ಸೈರಿಸಲಾರದೆ ಒಡನೆದ್ದು ರಾಜನು ಬಿಗಿದಪ್ಪಿ.
ಚಿತ್ರಾಕ್ಷಿ, ಯಾಕೆ
ಆಶ್ಚರ್ಯವಾಯ್ತು ನನಗೆ. ನನ್ನ ಕೈ ಸ್ಪರ್ಶ ಆದದ್ದೇ ಆದದ್ದು, ಸಿಟ್ಟೆಲ್ಲ ಕರಗಿ ನೀರಾಗಿ ಹೋಯ್ತಲ್ಲ ನಿಮ್ಗೆ.
ಸಿಟ್ಟು ಬಂದಿದೆ ಅಂತ ಯಾರು ಹೇಳಿದ್ದು?
ಮತ್ತೆ ನಾಟಕವೇ ಇದು.
ಸಿಟ್ಟು ಬಂದಂತ ನಟಿಸಿದ್ದು. ಹೌದಪ್ಪ, ಅಂದು ಉಪವನದಲ್ಲಿ ನಿನ್ನನ್ನು ಕಂಡಾಗ ನಿನ್ನನ್ನು ವರಿಸಬೇಕೆನ್ನುವಂತ ತೀರ್ಮಾನದಲ್ಲಿದ್ದಂತ ನಾನು ನನ್ನ ದಾಸಿಯಾಗಿರ್ತಕ್ಕಂಥ ರಕ್ಕಸಿಯನ್ನು ಅಜ್ಜಿಯ ರೂಪದಲ್ಲಿ ಅಲ್ಲಿಗೆ ಕಳುಹಿಕೊಟ್ಟೆ, ನಿನ್ನನ್ನು ಇಲ್ಲಿಗೆ ಬರಿಸಿಕೊಂಡೆ.
ಹಾ ಸರಿ. ಹಾ
ಆವತ್ತೇ ನಿನ್ನನ್ನೇ ವರಿಸಬೇಕೆನ್ನುವಂತ ತೀರ್ಮಾನವನ್ನು ಹೊಂದಿದವ ನಾನು.
ಹ್ಮ್
ದೇವರು ಇಷ್ಟು ಬೇಗ ಈಡೇರ್ತೇನೆ ಅನ್ನುವಂಥ ಕಲ್ಪನೆ ನನಗಿರ್ಲಿಲ್ಲ.
ಹ್ಮ್
ಏನೇ ಇರಲಿ, ಇಲ್ಲಿಗೆ ಬಂದ ಮೇಲೆ ನಿಮ್ಮ ಲೋಕದ ಪದ್ಧತಿಯ ಪ್ರಕಾರವಾಗಿ ಗಾಂಧರ್ವ ವಿವಾಹವನ್ನ ಆಗೋಣ.
ಹಾ ಹ್ಮ್
ತಂದೆ ಬಂದಂತಾದ್ರೆ ವಿಚಾರವನ್ನ ರುಹಿ ಶುಭ ಮುಹೂರ್ತದಲ್ಲಿ ಅವರಿಂದ ಆಶೀರ್ವಾದವನ್ನ ಪಡೆಯೋಣ.
ಹ್ಮ್.
ಚಿತ್ರಾಕ್ಷಿ ಕಲ್ಯಾಣದ ಒಟ್ಟಿಗೆ ಲೋಕಕ್ಕೆ ಮಂಗಲವಾಗಲಿ ಎನ್ನುವ ಹಾಗೆ ಹರಸುತ್ತಾ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು. ಹೀಗೆ.
ರಂಗನ್ಯಾತಕ್ಕೆ ಬಾರನೇ.